Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು.
ಈ ದಿನದ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ 14ನೇ ಅಧ್ಯಾಯ 25ನೇ ವಚನ. ರಾತ್ರಿಯ ನಾಲ್ಕನೆಯ ಜಾವದಲ್ಲಿ ಯೇಸು ಸಮುದ್ರದ ಮೇಲೆ ನಡೆದು ಅವರ ಹತ್ತಿರ ಬಂದನು ಎಂಬುದಾಗಿ. ಈ ವಾಕ್ಯದಲ್ಲಿ ನಾಲ್ಕನೆಯ ಜಾವ ಎನ್ನುವುದು ಮುಂಜಾನೆಯ 3 ಗಂಟೆಯಿಂದ 6 ಗಂಟೆ ಸಮಯವಾಗಿರುತ್ತದೆ. ಈ ಸಮಯದಲ್ಲಿ ಯೇಸುವಿನ ಶಿಷ್ಯರು ಸಮುದ್ರದ ಮಧ್ಯದಲ್ಲಿ ಪ್ರಯಾಣ ಮಾಡುತ್ತಿದ್ದರು. ಅವರ ದೋಣಿಯು ಎದುರುಗಾಳಿಯ ನಿಮಿತ್ತ ಅಲೆಗಳ ಬಡಿತಕ್ಕೆ ಸಿಕ್ಕಿಕೊಂಡಿತು. ಆ ಸಮಯದಲ್ಲಿ ಯೇಸು ಅವರ ದೋಣಿಯಲ್ಲಿ ಇರಲಿಲ್ಲ. ಶಿಷ್ಯರ ಸ್ಥಿತಿಯನ್ನು ತಿಳಿದ ಯೇಸು ಅವರಿಗೆ ಸಹಾಯ ಮಾಡುವುದಕ್ಕಾಗಿ ನಾಲ್ಕನೆಯ ಜಾವದಲ್ಲಿ ಸಮುದ್ರದ ಮೇಲೆ ನಡೆದು ಬಂದನು. ಇದು ಆತನಿಗೆ ಸಮುದ್ರದ ಮೇಲೂ ಅಲೆಗಳ ಮೇಲೂ ಅಧಿಕಾರವಿದೆ ಎನ್ನುವುದನ್ನು ಪ್ರಕಟಿಸುವುದು. ಯಾಕೆಂದರೆ ಆತನು ಸಮುದ್ರದ ಮೇಲೆ ನಡೆಯುವವನು ಎಂದು ಯೋಬನ ಪುಸ್ತಕದಲ್ಲಿ ಆತನ ಅಧಿಕಾರವನ್ನು ಕುರಿತು ಹೇಳಲ್ಪಟ್ಟಿರುತ್ತದೆ. ಯೋಬ 9:8. ಆತನೊಬ್ಬನೇ ಆಕಾಶಗಳನ್ನು ವಿಸ್ತರಿಸಿ ಸಮುದ್ರದ ಅಲೆಗಳ ಮೇಲೆ ನಡೆಯುವವನು ಎಂದು. ಇದು ಆತನ ಶಕ್ತಿಯನ್ನು, ಅಧಿಕಾರವನ್ನು ಪ್ರಕಟಿಸುತ್ತದೆ. ತಂದೆಯಿಂದ ತನಗೆ ಕೊಡಲ್ಪಟ್ಟ ಅಧಿಕಾರವನ್ನು, ಶಕ್ತಿಯನ್ನು ಹಲವಾರು ಸಂದರ್ಭಗಳಲ್ಲಿ, ಹಲವಾರು ವಿಧಗಳಲ್ಲಿ ಯೇಸು ಪ್ರಕಟಿಸಿದರು. ಅವುಗಳಲ್ಲಿ ಒಂದು ಮುಂಜಾನೆಯಲ್ಲಿ ಸಮುದ್ರದ ಮೇಲೆ ನಡೆದದ್ದು. ಇದು ತನಗಾಗಿ ಆತನು ಮಾಡಿದ ಕ್ರಿಯೆ ಅಲ್ಲ, ಅವರ ಶಕ್ತಿಯನ್ನು ನಮಗೆ ಪ್ರಕಟಿಸುವುದಕ್ಕಾಗಿಯೇ ಈ ರೀತಿಯಾಗಿ ಅವರು ಮಾಡಿದರು. ಶಿಷ್ಯರ ಹೃದಯವು ಸಂದರ್ಭಗಳ ನಿಮಿತ್ತ ಭಯದಿಂದಲೂ ಕಳವಳದಿಂದಲೂ ಅಪನಂಬಿಕೆಯಿಂದಲೂ ತುಂಬಿತ್ತು. ಆ ಸಮಯದಲ್ಲಿ ಅವರು ಯೇಸುವನ್ನು ಸಂದೇಹ ಪಡತಕ್ಕ ಮಟ್ಟಿಗೆ ಭಯಪಟ್ಟಿದ್ದರು. ಅವರ ಸಮೀಪದಲ್ಲಿ ನಿಂತ ಯೇಸುವನ್ನು ಭೂತ ಎಂದು ಹೇಳಿದರು. ನಮ್ಮ ಜೀವಿತದಲ್ಲೂ ಸಂದರ್ಭಗಳು ನಮಗೆ ವಿರುದ್ಧವಾಗಿರುವಾಗ ನಮ್ಮ ನಂಬಿಕೆಯನ್ನು ನಾವು ಕಳಕೊಳ್ಳುವುದರೊಂದಿಗೆ ಅನೇಕ ವಿಧವಾದ ಕಳವಳಗಳಿಗೂ ಸಂದೇಹಗಳಿಗೂ ಸ್ಥಳ ಕೊಡುತ್ತೇವೆ. ದೇವರನ್ನು ನಡೆಸುವವರನ್ನು ಸಂದೇಹ ಪಡುತ್ತೇವೆ. ಇಂತಹ ಸಮಯಗಳಲ್ಲಿ ನಾವು ಮಾಡಬೇಕಾದದ್ದು ಏನು?
ಅಂದು ಅಲೆಗಳ ಮೇಲೆ ಅಧಿಕಾರವುಳ್ಳವನಾಗಿ ನಡೆದು ಬಂದ ಯೇಸು ಈ ದಿನ ನಮ್ಮ ಸಮಸ್ಯೆಗಳ ಮೇಲೆ ಅಧಿಕಾರವುಳ್ಳವನಾಗಿ ನಮ್ಮ ಬಳಿ ನಿಂತಿರುವುದನ್ನು ನಾವು ನೋಡಬೇಕು. ಮುಂಜಾನೆಯಲ್ಲಿ ಎದ್ದು ಆತನ ಅಧಿಕಾರವನ್ನು, ಶಕ್ತಿಯನ್ನು ನೆನೆಸಿ ನಾವು ಆತನನ್ನು ಸ್ತುತಿಸಬೇಕು. ಯೇಸು ಅವರೊಂದಿಗೆ ಮಾತಾಡಿ, ಧೈರ್ಯವಾಗಿರ್ರಿ, ಭಯಪಡಬೇಡಿರಿ ಎಂದನು. ಈ ಶಬ್ದವನ್ನು ನಾವು ಮುಂಜಾನೆಯಲ್ಲಿ ಕೇಳಬಹುದು. ಶಿಷ್ಯರು ಈ ಶಬ್ದವನ್ನು ಕೇಳಿದ ಕೂಡಲೇ ಅವರಿಗೆ ನಂಬಿಕೆ ಉಂಟಾಯಿತು. ಶಿಷ್ಯರಲ್ಲಿ ಒಬ್ಬನಾದ ಪೇತ್ರನು ತಾನೂ ಸಮುದ್ರದ ಮೇಲೆ ನಡೆಯಬೇಕೆಂಬ ಯೋಚನೆ ಉಳ್ಳವನಾಗಿ ಮಾರ್ಪಟ್ಟನು. ಯಾವ ಅಲೆಯನ್ನು ನೋಡಿ ಭಯಪಡುತ್ತಿದ್ದನೋ ಅದೇ ಅಲೆಯ ಮೇಲೆ ನಡೆಯಲು ಸಾಧ್ಯವಾಯಿತು. ಅವನಲ್ಲಿ ನಂಬಿಕೆ ಅವನಿಗೆ ಉಂಟಾಯಿತು. ಪೇತ್ರನು ಯೇಸುವಿನ ಅಪ್ಪಣೆಯ ಮೇರೆಗೆ ಸಮುದ್ರದ ಮೇಲೆ ನಡೆದನು. ನಾಲ್ಕನೆಯ ಜಾವ ಎಂಬುದು ಯೇಸುವಿಗೆ ಮಾತ್ರವಲ್ಲ, ಆತನನ್ನು ನಂಬುವವರು ಸಮುದ್ರದ ಮೇಲೆ ನಡೆಯುವ ಒಂದು ಸಮಯವಾಗಿದೆ. ನನ್ನ ಪ್ರೀತಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿ ಎಂತಹ ಶೋಧನೆಯ ಮಾರ್ಗದಲ್ಲಿ ನೀವು ಹೋಗುತ್ತೀರಿ? ಕಳವಳ ಪಡಬೇಡಿ. ಮುಂಜಾನೆಯ ನಾಲ್ಕನೆಯ ಜಾವದಲ್ಲಿ ಎದ್ದೇಳಿರಿ. ಅಧಿಕಾರವುಳ್ಳ ಯೇಸು ನಿಮ್ಮ ಬಳಿಗೆ ಬರುವರು. ನಿಮ್ಮ ಭಯವನ್ನು ಮಾರ್ಪಡಿಸುವರು, ನಿಮ್ಮ ದುಃಖವನ್ನು ಮಾರ್ಪಡಿಸುವರು, ಆನಂದವನ್ನು ನೀಡುವರು, ಅವರ ಅಧಿಕಾರವನ್ನು ನಿಮಗೆ ಕೊಡುವರು.